ರೀ, ಏನ್ ಚಿಂತೆ ಮಾಡ್ತಾ ಇದ್ದೀರಾ? ಅದ್ಯಾವ ಆಲೋಚನೆಗೆ ಒಳಗಾಗಿದ್ದೀರಾ ನೀವು? ಮೊದಲು ಚಹಾ ಕುಡೀರಿ, ಎಲ್ಲ ಸರಿಗೆ ಹೋಗುತ್ತೆ.
ಏನು ಮಾಡುವುದು ಮಂಗಳ, ತಾನೊಂದು ಬಗೆದರೆ ದೈವ ಒಂದು ಬಗೆಯಿತು ಎಂಬಂತೆ ಏನೇನು ಆಸೆ ಇಟ್ಟುಕೊಂಡು ಕನಸು ಕಾಣುತ್ತಿರುವೆ. ಆ ನನ್ನ ಕನಸುಗಳೆಲ್ಲವೂ ನನಸಾಗುವುದಿಲ್ಲವೆಂಬಂತೆ ಕಾಣುತ್ತದೆ. ಅದೇಕೋ ಭಯವಾಗ್ತಾ ಇದೆ ಮಂಗಳ.
ಅದೆಂತ ಭಯ ಆವರಣಗೊಂಡಿದೆ ನಿಮಗೆ? ನನ್ನ ಮುಂದೆ ಹೇಳ್ರಿ, ನಿಮ್ಮ ಅರ್ಧಾಂಗಿನಾದ ನಾನು ಅದರಲ್ಲಿ ಪಾಲ್ಗೊಳ್ತೀನಿ.
ಸಾಕಷ್ಟು ಹಣ ಖರ್ಚು ಮಾಡಿ ತಮ್ಮ ಶಶಿಧರನನ್ನು ಡಬಲ್ ಡಿಗ್ರಿ ಓದಿಸಿದೆ. ಈಗ ಅವನು ಇನ್ಸ್ಪೆಕ್ಟರ್ನಾಗಿ ಇದೇ ಶಹರ್ ಪೊಲೀಸ್ ಠಾಣೆಯಲ್ಲಿ ಅಧಿಕಾರ ಸ್ವೀಕರಿಸಿಕೊಳ್ಳುತ್ತಿದ್ದಾನೆ.
ಒಳ್ಳೇದಾಯ್ತಲ್ಲ ಸ್ವಾಮಿ, ನಿಮ್ಮ ತಮ್ಮನೊಬ್ಬ ದೊಡ್ಡ ಸಾಹೇಬನಾಗಿ ಬರ್ತಾನಂದ್ರೆ ಖುಷಿ ವಿಚಾರ. ಅದಕ್ಕೆ ನೀವ್ಯಾಕೆ ಚಿಂತೆ ಮಾಡ್ತಾ ಇದ್ದೀರಾ?
ಆ ಒಬ್ಬ ತಮ್ಮನಿಗಾಗಿ ಖುಷಿ ಪಡಬೇಕು ನಿಜ, ಆದರೆ ಇನ್ನೊಬ್ಬ ತಮ್ಮನಿಗಾಗಿ ದುಃಖ ಪಡಬೇಕಾಗಿದೆ ಮಂಗಳ, ದುಃಖ ಪಡಬೇಕಾಗಿದೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
MLA ಗೌಡರ ತಂಗಿನ ಬೀರ ಪ್ರೀತಿ ಮಾಡ್ತಾನಂತೆ. ಅದಕ್ಕೆ ಅವಳು ಅವಳ ಅಣ್ಣನಿಗೆ ವಿರುದ್ಧವಾಗಿ ಅವನ್ನು ಮದುವೆಯಾಗಿ ಈ ಮನೆಗೆ ಸೊಸೆಯಾಗಿ ಬರ್ತಾಳಂತೆ. ಊರು ತುಂಬಾ ಜನರು ಗುಸು ಗುಸು ಮಾತನಾಡಿಕೊಳ್ಳುತ್ತಿದ್ದಾರೆ, ಅದಕ್ಕೆ ಭಯವಾಗ್ತಾ ಇದೆ ಮಂಗಳ.
ಏನು, ದೊಡ್ಡ ಜಮೀನ್ದಾರನ ಮಗಳು ಬಹಳ ಬಹಳ ಶಾಲೆ ಕಲ್ತಕ್ಕೆ ನನ್ನ ಮೈದನ್ನ ಕೈ ಹಿಡಿದು ಈ ಮನೆಗೆ ಬರ್ತಾಳ? ಏನ್ರಿ ಆಶ್ಚರ್ಯ! ಇನ್ ಮುಂದೆ ನಾವೇನ್ ಮಾಡೋದು?
ಅಣ್ಣ ಅತ್ತಿಗೆ, ನಿಮ್ಮನ್ನೊಂದು ಮಾತು ಕೇಳದೆ ನಾನೊಂದು ದೊಡ್ಡ ತಪ್ಪು ಮಾಡಿದ್ದೇನೆ. ನನಗೆ ಆಶೀರ್ವಾದ ಮಾಡಿ.
ಸಾಧ್ಯವಿಲ್ಲ. ಈ ನಿನ್ನ ಮಾತನ್ನು ನಾನು ಒಪ್ಪುವುದಿಲ್ಲ. ನೀನು ತಪ್ಪು ಮಾಡುವುದೇನೋ ಪೂರ ತಪ್ಪು ಮಾಡಿಬಿಟ್ಟಿದ್ಯಾ. ಆಕಾಶ ಭೂಮಿ ಎಷ್ಟು ಅಂತರದಲ್ಲಿರಿ, ಅದಕ್ಕಿಂತ ತುಂಬಾ ತುಂಬಾ ದೂರ ಅಂತರದೆ ನಿನ್ನ ಮತ್ತು ಇವಳ ಸಂಬಂಧ. ಅವರಲ್ಲಿ ನಾವೆಲ್ಲಿ, ನೀನಲ್ಲಿ ಇವಳಲ್ಲಿ. ನಾಚಿಕೆಗೆಟ್ಟವನೇ, ಮುಗಿಲನ್ನೇ ಹರಕೊಂಡು ಹೆಗಲ ಮೇಲೆ ಹಾಕೊಂಡಲ್ಲೇ ಹುಚ್ಚ.
ಅಣ್ಣ, ನನ್ನ ಸಲುವಾಗಿ ನೀನು ಬಾಳು ತ್ರಾಸು ಮಾಡಿಕೊಂಡು ಆಘಾತ ಮಾಡಿಕೊಳ್ಳಬೇಡಣ್ಣ. ನಾನೆಷ್ಟೇ ಇವಳಿಂದ ದೂರಿರಲು ಪ್ರಯತ್ನ ಪಟ್ಟರೂ ವಿಧಿ ನನ್ನನ್ನು ಕೈ ಬಿಡ್ತಾ ಇಲ್ಲ. ನಾನು ಕಲಿತವನಲ್ಲ, ನನಗೂ ನಿನಗೂ ಎಲ್ಲಿ ವಿವಾಹ ಅಂತ ಇವಳಿಗೆ ಎಷ್ಟು ತಿಳಿಸಿ ಹೇಳಿದರು ನೀ ನನ್ನನ್ನು ಕೈ ಬಿಟ್ಟರೆ ಕೆರೆಗೆ ಬಾವಿಗೆ ಹಾರಿ ಸಾಯುತ್ತೇನೆನ್ನುತ್ತಿದ್ದಾಳಣ್ಣ. ಏನು ಮಾಡಲಿ ಇದಕ್ಕೆ ನೀನ ಹೇಳಣ್ಣ.
ಹೌದು ದೇವ್ರೆ, ನನ್ನನ್ನ ಈ ನಾಡಿಗೆ ಅರಸನಾಗಿರ್ಬೋದು, ಆದ್ರೆ ನನ್ನನ್ನು ಕೊಲ್ಲುವ ಶಕ್ತಿ ಇರ್ಬೋದು, ಆದ್ರೆ ಇವರಿಂದ ಬಿಟ್ಟು ಬದುಕಲು ಸಾಧ್ಯವೇ? ನನ್ನ ಪ್ರೀತಿ ಎಂದಿಗೂ ಅಮರ. ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ನೋಡಿ ದೇವ್ರೆ, ಒಂದ್ ವೇಳೆ ನಾನೇನಾದ್ರೂ ಸಾಯುವಂತಿದ್ದಿದ್ರೆ ಇವರ ಪಾದದ ಮೇಲೆ ನನ್ನ ತಲೆ ಇಟ್ಟು ಪ್ರಾಣವನ್ನು ಅರ್ಪಿಸುತ್ತೇನೆ ನಾನು.
ಇಂತಹ ಕೆಟ್ಟ ಹಠ ಮಾಡಬೇಡ ತಾಯಿ, ಇಂತಹ ಕೆಟ್ಟ ಹಠ ಮಾಡಬೇಡ. ನಿನ್ನನ್ನ ಊರಿಗೆ ಕೆಟ್ಟ ಮನುಷ್ಯ, ನಾವೆಲ್ಲ ಅವನ ಸೇವಕರಂತೆ ನಡಿಬೇಕು. ಈ ನಿನ್ನ ಹುಚ್ಚುತನ ಅವನಿಗೆ ಗೊತ್ತಾದರೆ ನಮ್ಮ ವಂಶವನ್ನೇ ಸರ್ವನಾಶ ಮಾಡಿಬಿಡುತ್ತಾನೆ.
ನೋಡಿ ನೋಡಿ ದೇವ್ರಿ, ಈ ನಮ್ಮ ಪ್ರೀತಿ ನನ್ನ ಎದುರಿಗೆ ಶೂನ್ಯ ಆಗ್ಬೋದು, ಆದ್ರೆ ನಾನು ಇವರನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಲ್ಲ, ನನ್ನ ಬಗ್ಗೆ ನಿಮ್ಗಿನ್ನೂ ಗೊತ್ತಿಲ್ಲ ಅಂತ ಕಾಣ್ತಿದೆ. ಮೊನ್ನೆ ದಿನ ಈ ನಿಮ್ಮ ಕಿರಿತಮ್ಮ ಶಶಿಧರನ್ಗೆ ನನ್ನನ್ನು ಕೇಳದೆ ಮದ್ವೆಗೆ ಒಪ್ಪಿಸ್ತಾ ಇದ್ರು. ಅದು ಸಹ ಅಲ್ಲದೆ ಆ ಮನೋಹರ್ ನನ್ನನ್ನು ಬಲಾತ್ಕಾರ ಮಾಡಲು ಬಂದಿದ್ದ. ಸರಿಯಾದ ಸಮಯಕ್ಕೆ ಓಡಿ ಬಂದು ಅವನ ಎದೆಗೆ ಒದ್ದು ಬುದ್ಧಿ ಕಲಿಸಿದ್ರು ಇವರು. ಅಂದಮೇಲೆ ಇವರೇ ನನ್ನ ಗಂಡ. ದಯಮಾಡಿ ಹೇಳ್ತಾ ಇದ್ದೇನೆ, ಈ ಅನಾಥಳಿಗೆ ಅರಿಶಿನ ದಾರವನ್ನು ಕಟ್ಟಿಸಿ ನಿಮ್ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ ನಾನು.
ಅಖಂಡೇಶ್ವರ, ಎಂತ ಕಠೋರದ ಮಾತಮ್ಮ ನಿನ್ನದು, ಎಂತ ಕಠೋರದ ಮಾತು. ಒಂದೇ ರಕ್ತ ಸಂಬಂಧ ಹಂಚಿಕೊಂಡು ಬಂದ ಅಣ್ಣ ತಮ್ಮಂದಿರಲ್ಲಿ ಇಂತಹ ವಿಘ್ನದ ಮದುವೆ. ಅಯ್ಯೋ ಶಿವ ಶಿವ.
ಇದಕ್ಕೆ ನಾನೇನೆಂದು ಉತ್ತರ ಕೊಡಲಿ ಮಾರನಾಳೇಶ, ನಾನೇನೆಂದು ಉತ್ತರ ಕೊಡಲಿ? ಮಂಗಳ, ನೀನಾದರೂ ತಿಳಿಸಿ ಹೇಳೇ ಈ ಹುಚ್ಚು ಹುಡುಗರಿಗೆ.
ಕೆಚ್ಚದಿಯ ನನ್ನ ಮೈದುನ, ಈ ಕೆಲಸ ಮಾಡಿ ಎಂತ ಹುಚ್ಚನಾಗ್ಬಿಟ್ನಲ್ಲ. ಲಕ್ಷ್ಮಿ, ನಿನಗೆ ಕೈ ಮುಗಿದು ಬೇಡ್ಕೋತೀವಿ, ದಯವಿಟ್ಟು ದಯವಿಟ್ಟು ನಮ್ಮ ಪರಿಸ್ಥಿತಿಯನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಮ್ಮ.
ಅಕ್ಕ, ಒಂದು ಹೆಣ್ಣಿನ ಕಷ್ಟವನ್ನು ಒಂದು ಹೆಣ್ಣೆ ಅರ್ಥ ಮಾಡ್ಕೋಬೇಕು. ನೀನೀಗ ನನ್ನನ್ನು ಇವರಿಂದ ಏನಾದ್ರೂ ದೂರ ಮಾಡಿದ್ರೆ ಖಂಡಿತ ನಾನು ಜೀವಂತ ಉಳಿಯೋದಿಲ್ಲ ಅಣ್ಣ. ಅಕ್ಕ, ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನಾನೇನಾದ್ರೂ ಮನೆಗೆ ಹೋದ್ರೆ ನನ್ನ ಮಾನ ಪ್ರಾಣವೆಲ್ಲ ಹಾಳು ಮಾಡ್ತಾನೆ ಅಕ್ಕ. ದಯಮಾಡಿ ಹೇಳ್ತಾ ಇದ್ದೀನಿ, ಇವರಿಂದ ನನ್ನನ್ನು ದೂರ ಮಾಡಬೇಡ.
ಒಂದು ಹಣ್ಣು ಉಳಿಸಾಕ ಹೋಗಿ ಇಡೀ ಮರವನ್ನೇ ಕಡೆಯಲು ಹತ್ತಿದ್ದೇನೆ ತಾಯಿ. ನಾನು ಹೇಗೆ ಮಾಡಲಿ? ಕಿರಿ ತಮ್ಮ ಬಯಸಿದ ಹುಡುಗಿಯನ್ನೇ ಇವನು ಮದುವೆಯಾಗಿ ಈ ಮನೆಯಲ್ಲಿ ಇರುವುದೆಂದರೆ ಇದಕ್ಕಿಂತ ಭಾರಿ ನೋವು ಏನಿದೆ ತಾಯಿ, ನೀನೇ ಹೇಳು. ನಿನಗೆ ಕೈ ಮುಗಿದು ಕೇಳುತ್ತೇನಮ್ಮ, ಇವನನ್ನು ಬಿಟ್ಟು ನಿನ್ನ ದಾರಿ ನೀನು ನೋಡ್ಕೊಳ್ಳಮ್ಮ, ನಿನ್ನ ದಾರಿ ನೀನು ನೋಡಿಕೊಂಡು ಬಿಡು.
ಅಣ್ಣ, ಅಣ್ಣ, ನಿನ್ನ ಮನ ನೊಂದಿಸುವ ಕಟುಕ ನಾನಾಗಲಾರೆ ನನ್ನ. ತಾನಾಗಿ ಬಯಸಿ ಬಂದ ಬಾಲಿಯನ್ನು ಕೈ ಬಿಡುವುದು ಒಂದು ಕಡೆಯಾದರೆ, ಅಣ್ಣನ ಆಜ್ಞೆಯನ್ನು ಮೀರುವುದು ಇನ್ನೊಂದು ಕಡೆಯಾಗಿದೆ. ಇದು ನನಗೆ ಧರ್ಮ ಸಂಕಟವಾಗಿದೆ ಅಣ್ಣ, ಧರ್ಮ ಸಂಕಟವಾಗಿದೆ. ಈ ಕಾರ್ಯ ನಿನಗೂ ನೋವಾಗುವುದೇ ಆದರೆ, ನಾವಿಬ್ಬರೇ ಅಗುಲಿ ಬಾಳುವುದೇ ಆದರೆ, ನಾವಿಬ್ಬರು ಒತ್ತಟ್ಟಿಗಿನೇ ಸಾಯುತ್ತೇವೆ, ನಾ ಒತ್ತಟ್ಟಿಗಿನೇ ಸಾಯುತ್ತೇವೆ.
ಬೀರ, ಆ ಮಾತನಾಡಬೇಡ ಬೀರ, ಮಾತನಾಡಬೇಡ. ನಿನಗೆ ಸಿಕ್ಕ ಸಿಕ್ಕಂತೆ ಹಾಲು ತುಪ್ಪ ಕುಡಿಸಿದ ಈ ಕೈಗಳಿಂದ ನಾ ನಿನ್ನ ಸಾಯಿಸಲಾರೆ. ಆದರೆ ಅದು ಅದು ಒಂದು ಮಾತು.
ಒಂದು ಮಾತೆ ಕನ್ನ, ಸಾವಿರ ಮಾತನಾದರೂ ಹೇಳು, ಅದನ್ನು ಶಿರಸ ವಹಿಸಿ ಪಾಲಿಸುತ್ತಾನೆ ಈ ನಿನ್ನ ತಮ್ಮ. ನಿನಗಾಗಿ ಹುಲಿ ಹಾಲನ್ನೇ ತಂದು ಕೊಡಲೇ, ನಿನ್ನ ಪ್ರಾಣಕ್ಕಾಗಿಯೇ ಆ ಮಾರುತೇಶ್ವರ ಎತ್ತಿ ತಂದ ದ್ರೋಣ ಪರ್ವತವನ್ನೇ ಎತ್ತಿ ತರಲೇ. ಎಲ್ಲ ಪ್ರತಿಕ್ಷಣ ಕ್ಷಣಕ್ಕೂ ನಿನ್ನ ಕಣ್ಣಿನಲ್ಲಿ ನೀರು ಹರಿಸುತ್ತಿರುವ ಚಾಂಡಾಳರ ರಕ್ತದಿಂದ ನಿನ್ನ ಹಣೆಗೆ ತಿಲಕವಿಡಲೆ.
ಹೇ ಅಣ್ಣ, ಯಾವ ನಿನ್ನ ಮಾತು?
ಅಂತಹದೇನಿಲ್ಲಪ್ಪ, ಇವಳೇ ನಿನ್ನ ಸತಿ ಎಂದು ನೀನು ನಿರ್ಧರಿಸಿದ್ದರೆ ನಾನು ಯಾವ ದಿನ ಯಾವ ಕ್ಷಣ ತಾಳಿ ಕಟ್ಟಬೇಕು ಅಂತ ಹೇಳ್ತೀನು, ಆ ದಿನ ಅದೇ ಕ್ಷಣ ತಾಳಿ ಕಟ್ಟಬೇಕು. ಇಲ್ಲ ಅಂದರೆ ಅಲ್ಲಿಯವರೆಗೂ ನಿಮ್ಮಿಬ್ಬರ ಬಾಳು ಮುಳ್ಳಿನ ಹಾಸಿಗೆಯಂತಿರಬೇಕು. ಈ ಮಾತಿಗೆ ನೀವು ತಪ್ಪಿ ನಡೆದರೆ ಈ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನೇ ಕೊಲ್ಲುತ್ತದೆ, ಹುಷಾರ್. ಅದಕ್ಕೆ ನೀವೇನಂತೀರಾ?
ಅಣ್ಣ ಅಣ್ಣ, ದೇವರಂತ ಅಣ್ಣನ ಮಾತನ್ನು ಕಿತ್ತಿಟ್ಟು ಪಟ್ಟ ಮಾತಿಗೆ ತಪ್ಪೋನಲ್ಲ ನಾಯಿ ನಿನ್ನ ತಮ್ಮ. ಆ ಸೂರ್ಯ ಚಂದ್ರನ ಸಾಕ್ಷಿಯಾಗಿಯೂ ಆ ಶ್ರೀರಾಮನ ಚಂದ್ರನ ಸಾಕ್ಷಿಯಾಗಿಯೂ ಈ ನಿನ್ನ ತಮ್ಮನ ಮಾತು ಒಂದೇ. ನಾನು ಅರಸನಾಗಿ ಬಾಳಿದರೂ ಸರಿ, ಅನಾಥನಾಗಿ ಬಾಳಿದರೂ ಸರಿ, ನೀನು ಮಾಡಿದ ಆಜ್ಞೆ ದಿನವೇ ಇವಳ ಕೊರಳಿಗೆ ತಾಳಿ ಕಟ್ಟುತ್ತೇನೆ. ಇದು ಸತ್ಯನಾ ಸತ್ಯ?
ಸಂತೋಷ ಸಹೋದರ, ಸಂತೋಷ. ಮೆಚ್ಚಿದೆ ಈ ನಿನ್ನ ಉದಾರ ಗುಣಕ್ಕೆ. ಹಾ, ನಿಮ್ಮನ್ನು ಕೆಲವು ದಿನ ಬೇರೆ ಕಡೆ ಇಡಲು ನಿರ್ಧರಿಸಿದ್ದೇನೆ.
ಯಾಕೆ ದೇವ್ರೆ?
ಸಣ್ಣವಳಾದ ನಿನಗೆ ಇದು ತಿಳಿಯುವುದಿಲ್ಲ. ಎಲ್ಲರೂ ಸಂತೋಷದಿಂದಿರಬೇಕು ಅಷ್ಟೇ. ಹಾಡಿ ಕುಣಿಯಿರಿ ಎಲ್ಲರೂ.
ಚಂದ್ರನ ಊರಲ್ಲಿ ಬೆಳದಿಂಗಳ ತೇರಲ್ಲಿ ನಗುತ್ತಿದೆ ಮನಸ್ಸುಗಳು ನಕ್ಷತ್ರದ ಬೆಳಕಲ್ಲಿ. ಚಂದ್ರನ ಊರಲ್ಲಿ ಬೆಳದಿಂಗಳ ತೇರಲ್ಲಿ ನಗುತ್ತಿದೆ ಮನಸ್ಸುಗಳು ನಕ್ಷತ್ರದ ಬೆಳಕಲ್ಲಿ. ಅಂತಲ್ ಕಂಡೆ ಚಿಂತೆಗಳೆಂಬ ಚಿಂತೆ ನಮಗಿಲ್ಲಿ. ನಮ್ಮೊಳಗಿನ ನಾವುಗಳಂತೆ ಪ್ರೀತಿ ನಮಗಿಲ್ಲಿ. ಮುತ್ತಾಗದು ನನ್ನ ಯೌವನ.
ಹಾ ಮಂಗಳ, ನಾನು ಇವರನ್ನು ಬೇರೆ ಕಡೆ ಮನೆ ಮಾಡಿ ಕಳುಹಿಸಿ ಬರುತ್ತೇನೆ. ಮನೆ ಕಡೆ ಹುಷಾರು.
ಆಯ್ತಿರಿ, ಆದಷ್ಟು ಬೇಗನೆ ಬಂದ್ಬಿಡಿ. ದೇವಾ, ಈ ನನ್ನ ಸಂಸಾರದ ಮೇಲೆ ನಿನ್ನ ಬೆಳಕಿನ ಅಭಯ ಹಸ್ತ ಸದಾ ಹೀಗೆ ಇರಬೇಕು ತಂದೆ.
ಕೇಳಿಸಿಕೊಂಡೆ ಮಂಗಳಾದೇವಿ, ಕೇಳಿಸಿಕೊಂಡೆ ನಿನ್ನ ಭಕ್ತಿ ಭಾವಗಳನ್ನು.
ಯಾರವರು?
ಹಾ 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 ಹಾ, ಹೆದರ ಬಾಳ ಬಾಲೆ, ನಾನು ಕೋಟ್ಯಾಧೀಶ್ವರ MLA Veeranagouda.
ಹೌದೇ, ತಾವೆಲ್ಲಿಗೆ ಬಂದ ಕಾರಣ?
ಸಂಬಂಧ ಮಾಡಿಕೊಂಡರೆ ನಿಮ್ಮ ಕುಟುಂಬಕ್ಕೆ ಧನ್ಯವಾದ ಹೇಳಲು ಬಂದಿರುವೆ.
ಆ ಸಂಬಂಧವನ್ನ ಕೇಳುವ ನಮ್ಮ ಯಜಮಾನ್ರು ಈಗ ಮನೆಯಲ್ಲಿಲ್ಲ.
ನಿಮ್ಮ ಯಜಮಾನರು ಎಲ್ಲಿ ಹೋಗಿದ್ದಾರೆ ಅಂತ ತಿಳಿದುಕೊಂಡೆ ನಿನ್ನ ಯೋಗಕ್ಷೇಮ ವಿಚಾರಿಸಲು ಬಂದಿರುವೆ ಮಂಗಳ. ನಿನ್ನ ಮೈದುನ ಯಾವ ಗಳಿಗೆಯಲ್ಲಿ ನನ್ನ ತಂಗಿ ಕೈ ಹಿಡಿದನು ಅಂದೇ ನಿನ್ನ ಅಂಗಸುಖ ಬಯಸಿ ಇದೆ. ನೀನು ನನ್ನ ಮಾತು ನಡೆಸಿಕೊಟ್ಟರೆ ನಿನ್ನ ಮೈ ತುಂಬ ವಜ್ರ ಒಡೂರಿಯ ನಿರ್ಮಿಸಿ ರತ್ನದ ಸಿಂಹಾಸದಲ್ಲಿ ನಿನ್ನ ಕುಂದಿರಿಸಿ ನಾನಿನ್ನೊಂದಿಗೆ ಲೋಲಾಡುವೆ.
ಗೌಡ್ರೆ, ನಿಮ್ಮ ತಂಗಿಯೊಬ್ಬಳು ನನ್ನ ಮೈದುನ ಮಡದಿಯಾಗಿ ಈ ಮನೆಗೆ ಬರ್ತಾ ಇದ್ದಾಳೆ ಅಂತ ನೀವೇ ಹೇಳ್ತಾ ಇದ್ದೀರಾ. ಅವಳು ನನ್ನ ತಂಗಿಯಾಗಿ ಈ ಮನೆಗೆ ಬಂದ್ರೆ ನಾನು ನಿಮ್ಗೆ ಹಿರಿ ತಂಗಿ ಅಲ್ವೇ?
ಹಿರಿಯ ತಂಗಿ, ಅದರ ಸೇಡಿಗಾಗಿ ನಿನ್ನ ಅಂಗ ಸುಖ ಬಯಸಿದ್ದೇನೆ. ಆ ಭಾವನೆಗಳ ಬದಲಾಯಿಸಲೆಂದೇ ನಿನ್ನನ್ನು ಬರಿ ಮಾಡಿಕೊಳ್ಳುತ್ತಿದ್ದೇನೆ. ಶ್ರೀಮಂತರ ಮಗಳೆಂಬ ಕಬರು ಇಲ್ಲದೆ ಒಬ್ಬ ಅನಾಥ ಬಡವ ನನ್ನ ತಂಗಿನ ಕೈ ಹಿಡಿದನೆಂದರೆ ಕೋಟ್ಯಾಧೀಶ್ವರ ಆದ ನಿನ್ನನ್ನು ನಾನು ಬಯಸುವುದರಲ್ಲಿ ಏನು ತಪ್ಪಿದೆ?
ಇದು ಶುದ್ಧ ತಪ್ಪು ಗೌಡ್ರೆ. ನಿಮ್ಮ ತಂಗಿ ಮದುವೆಯಾಗದ ನವ ತರುಣಿ, ಮದುವೆಯಾಗದ ನನ್ನ ಮೈದುನ ಅವಳನ್ನ ಬಯಸಿದ್ದು ಸರಿಯಾಗೇ ಇದೆ. ಆದ್ರೆ ನಾನು ಮದುವೆಯಾದ ಮುತ್ತೈದಿ ಹೆಣ್ಣು, ಬೇರೊಬ್ಬ ಪರಪುರುಷರ ಸೊತ್ತು. ನನ್ನನ್ನ ನೀನು ಬಯಸುವುದು ಶುದ್ಧ ತಪ್ಪು.
ಮಂಗಳ, ಸರಿ ತಪ್ಪು ಒಪ್ಪುಗಳ ನಿರ್ದೇಶನ ಹೇಳಿ ನನ್ನ ಸುದರ್ಶನಕ್ಕೆ ಅಡ್ಡಿಯಾಗಿ ನೀ ಸಾಯಬೇಡ. ಸುಮ್ಮನೆ ನಿನ್ನ ಮೈ ಒಪ್ಪಿಸಿ ನನಗೆ ಅಪ್ಪಿ ಬಿಡ್ಕೊಡು, ಇಲ್ಲ ಅಂದರೆ.
ಇಲ್ಲ ಅಂದ್ರೆ ಏನೋ ಮಾಡ್ತೀಯಾ? ಏನ್ ಮಾಡ್ತೀಯಾ? ರಾಜಕಾರಣಿಗಳು ಇರುದು ಜನರ ರಕ್ಷಣೆ ಮಾಡೋಕೆ ಹೊರತು ಶಿಕ್ಷೆ ಕೊಡೋದಕ್ಕಲ್ಲ. ಇದನ್ನ ತಿಳಿಯದೆ ನೀನನ್ನು ಮುಟ್ಟಲು ಬಂದ್ರೆ ಜಗ ಜಟ್ಟಿಯಾದ ನನ್ನ ಬೀರ ನಿನ್ನ ಚೆಂಡು ಕಡಿಯದ ಬಿಡಲಾರ.
ಚೆಂಡು ಅದು ಈ ವೀರಾದೇವರ ಚಕ್ರವರ್ತಿ ಚಕ್ರೇಶ್ವರನ ಚೆಂಡು. ಲೇ, ನನ್ನ ಚೆಂಡು ತೆಗೆಯುವ ಚಂಡಿ ಚಾಮುಂಡಿ, ಇವನು ಯಾರು? ಪ್ರಚಂಡ ಗಂಡ.
ಪುಂಡರ ಗಂಡ ಪ್ರಚಂಡ ನರಕಾಸುರ ಪ್ರಚಂಡ. ಕಣ್ಣು ಇಟ್ಟೆ ಅಂದ್ರೆ ಕರಿ ತೆಗೆದುಕೊಳ್ಳದೆ ಬಿಡಲಾರ ಈ ಭೂಪ ಗಂಡವನ. ಮರ್ಯಾದಿಂದ ನಿನ್ನ ಶೀಲ ಒಪ್ಪಿಸಿ ನನಗೆ ಅಪ್ಪಿಕೊಳ್ಳುವೋ ಇಲ್ಲ ನಿನ್ನನ್ನು ಪ್ರಾಣ ತೆಗೆಯಲು.
ಪ್ರಾಣ ಎಲ್ಲ ಹುಚ್ಚು ರಾಜಕಾರಣಿ. ನೋಡು, ಈ ದೇಹ ನನ್ನ ಗಂಡನಿಗೆ ಮೀಸಲಾಗಿಟ್ಟ ಎಡೆ, ನಿನ್ನಂತ ತೊಡೆ ಬದಲಾಯಿಸುವ ಬಂಡರಿಗಲ್ಲ. ಹೆಣ್ಣಿಗೆ ಪ್ರಾಣ ಅಲ್ವ ಮುಖ್ಯ, ಶೀಲ ಶೀಲ ಮುಖ್ಯ. ಗಂಡಸಾಗಿ ಹಾರ್ಸಾರ ನಿನ್ನ ಗುಂಡನ್ನ.
ಗಂಡಸ ಶೀಲ ಶೀಲಕ್ಕೆಂತ ಪ್ರಾಣವು ಮುಖ್ಯ ಅಲ್ಲ. ಏ ತಾಳು.
ಅಯ್ಯೋ ಪಾಪಿ, ಕೊನೆಗೂ ನನ್ನನ್ನು ಕೊಂದು ಬಿಟ್ಟಿಯ ನೀಚ. ನನ್ನ ಶಾಪ, ನನ್ನ ಶಾಪ ನಿನಗೆ ತಟ್ಟದೆ ಬಿಡಲಾರ್ದು. ಪಾಪಿ, ನನ್ನ ಗಂಡನ ಧರ್ಮದ ನುಡಿ ಕೊನೆಗೊಂದು ದಿನ ಬೆಂಕಿ ಕಿಡಿಯಾಗಿ ನಿನ್ನನ್ನು ಸರ್ವನಾಶ ಮಾಡದೆ ಬಿಡಲಾರ್ದು.
ವಿಧಿ ನೀಡಿದ ಈ ಚದುರಂಗದಾಟ ಕೊನೆಯಾಯಿತೆ.
ಮಂಗಳ, ಏನಿದು ನಿನ್ನ ಎದೆಯಲ್ಲಿ ರಕ್ತ? ಯಾವ ಪಾಪಿ ಕೊಲೆ ಮಾಡಿದವನು ಹೇಳು ಮಂಗಳ, ಮಾತನಾಡಿ ಹೇಳು.
ಮನಸ್ಸಿಗೆ ಬಂತು ಬಿಟ್ಟು ಹೋಗೋಕೆ ಕಾರಣ ಹೇಳುವೆಯ, ಕಾರಣ ಹೇಳುವೆ.
ಏನೋ ಧರ್ಮನ, ಅವಳು ಮಾತನಾಡದ ಹಾಗೆ ಮಾಡಿ ಮನುಷ್ಯನಂತೆ ಗುಂಡು ಹಾಕಿ ಸಾಯಿಸಿ ಈಗ ಮಾತಾಡು ಮಾತಾಡು ಅಂತ್ಯ. ಏ ನೀಚ, ನೀ ನನ್ನ ಅಣ್ಣನೆಂದು ಹೇಳ್ಕೊಳ್ಳಿಕ್ಕೆ ನನಗೆ ನಾಚಿಕೆ ಆಗುತ್ತೆ. ಆ ಬೀರಿನ ಸಂಚಿನಿಂದ ಹೊಂಚು ಹಾಕಿ ಕೊಂದ ಕೊಲ ಪಾಪಿ ನೀನು. ಪಿಸಿ ಅರೆಸ್ಟ್ ಮಾಡಿ ಇವನನ್ನು.
ತಮ್ಮ ತಮ್ಮ, ಏನು ಮಾತನಾಡುತ್ತಿರುವೆ ನೀನು?
ನನ್ನ ದೇವತೆಯನ್ನು ನಾನು ಕೊಲ್ಲುವೇನೆ? ಈ ನಿನ್ನ ಅಣ್ಣನ ಮೇಲೆ ನಿನಗೆ ವಿಶ್ವಾಸವಿಲ್ಲವೇ?
ವಿಶ್ವಾಸವಿಲ್ಲದ ವಿಶ್ವಘಾತಕ ಮೇಲೆ ವಿಶ್ವಾಸವೇ? ನನಗೆ ಸತಿಯಾಗಿ ಬರುವ ಲಕ್ಷ್ಮಿಯನ್ನು ಬೀರನಿಗೆ ಮಡದಿಯಾಗಿ ತಂದು ಈಗ ನಿನ್ನ ಹೆಂಡತಿಯನ್ನೇ ಕೊಲೆ ಮಾಡಿರುವ ಕೊಲೆಗಾರ ನೀನು. ನಿಜ ಬಗಳು ಅದಾಮ.
ತಮ್ಮ, ಅಣ್ಣನಲ್ಲದೆ ತಂದೆಗೆ ಸಮಾನವಾಗಿರುವ ನನಗೆ ಹೊಡಿತೀಯನಪ್ಪ? ಹೊಡೆಯಪ್ಪ ಹೊಡೆ, ನಿನಗೆ ತೃಪ್ತಿಯಾಗುವರೆಗೂ ಹೊಡೆ. ಆದರೆ ಕೊಂದವನು ನೀನು ಅನ್ನಬೇಡ.
ನನಗೆ ಬುದ್ಧಿವಾದ ಹೇಳಕ್ಕೂ ಬರಬೇಡಲೇ ಕೊಲೆಗಡುಕ.
ತಮ್ಮ, ಸಾಕು ಬಿಡು. ಬಹಳ ಹೊತ್ತು ಹೊಡೆದರೆ ಊರು ಜನ ನೋಡ್ತಾರೆ. ಈ ಅಣ್ಣನ ಮರುವಾದಿ ಕಳಿಬೇಡ. ನಿನಗೆ ಮರವಾದಿ ಬೇಡ ಅಂದ್ರೆ ನಿನಗೆ ತೃಪ್ತಿಯಾಗುವರೆಗೂ ಹೊಡೆ. ತಮ್ಮ, ನೀ ಚಿಕ್ಕವನಿದ್ದಾಗ ನಿನಗೆ ತುತ್ತು ಮಾಡಿ ಉಣಿಸಿ ತಿನಿಸಿ ಶಾಲೆಗೆ ಕಳುಹಿಸಿ ದೊಡ್ಡವನನ್ನಾಗಿ ಮಾಡಿ ನಿನಗೆ ಈ ನೌಕರಿ ಕೊಡಿಸಿದ್ದಕ್ಕೆ ಹೊಡೆ ತಮ್ಮ, ನನಗೆ ಚೆನ್ನಾಗಿ ಹೊಡೆ.
ಬಾಯಿ ಮುಚ್ಚೋ ಪಾಪಿ, ನನಗೆ ಅಧಿಕಾರ ಕೊಡಿಸಿದ್ದು ನೀನಲ್ಲ. ಓದಲಿಕ್ಕೆ ಹಣ ಅಧಿಕಾರ ಕೊಡಿಸಿದ ಆ ನನ್ನ ದನಿ MLA ವೀರನಗೌಡರು.
ಏನು? ಹಾ, ಆ ವೀರನ ಗೌಡ ನಿನಗೆ ಅಧಿಕಾರ ಕೊಡಿಸಿದವನೇ? ಆಯ್ತಪ್ಪ, ಆಯಿತು.
ಇನ್ನೇನಿದೆ ಅವನ ಇನ್ನೇನಿದೆ ಅವನು ಕೊಲ್ಲುವ ಆಸೆಗಾಗಿ ನನ್ನ ಅಧಿಕಾರ ಸಮರವನ್ನು ತಪ್ಪಿಸಲು ಈ ಕೆಲಸ ಮಾಡಿದ ನೀಚ ನೀನು. ನನ್ನ ಮದುವೆಗೆ ಮಣ್ಣೆರಿಸಿದ ಪಾಪಿ ನೀನು. ನನ್ನ ಅತ್ತಿಗೆಯನ್ನು ಕೊಂದು ಹಾಕಿದ ಕೊಲೆಗಾರ ನೀನು.
ಶಿವ ಶಿವ, ಕೇಳಲಾರೆ ಇಂಥ ಬಿರುನುಡಿಗಳನ್ನು. ಗುರುಲಿಂಗೇಶ, ಈ ತಮ್ಮನ ಮಾತಿಗೆ ನೀವೇ ಸಾಕ್ಷಿ, ಪವಿತ್ರ ನಿಮ್ಮ ಪಾದಗಳೇ ಸಾಕ್ಷಿ. ನನ್ನ ನುಡಿಗಳೆಲ್ಲವೂ ಇಲ್ಲಿವರೆಗೂ ಧರ್ಮದ ನುಡಿಗಳೇ ಆಗಿದ್ದೇ ನಿಜವಾದರೆ ಆ ಧರ್ಮದ ನುಡಿಗಳು ಬೆಂಕಿಯ ಕಿಡಿಯಾಗಿ ಇವನ ಬಾಳನ್ನೇ ಸುಟ್ಟು ಹಾಕಲಿ. ಮಂಗಳ.
ಪಿಸಿ ಈ ಶವ ಪಂಚನಾಮೆ ಮಾಡಿ ಎಳವೇರಿ ಇವನನ್ನು ಸ್ಟೇಷನ್ಗೆ.
ಧರ್ಮಕ್ಕೆ ತೊಡಸಿದ ಈ ಸಂಕೋಲೆ, ಇದು ಯಾರ ಪಾಲಿನ ವಿಧಿಲೀಲೆ?
ಇದು ಯಾರ ಪಾಲಿನ ವಿಧಿಲೀಲೆ? ತಾಯಿ ನುಡಿಯ ಪಾಲಿಸಿ ಸೋದರನ ಸಲಹಿದೆ, ತಾಯಿ ನುಡಿಯ ಪಾಲಿಸಿ ಸೋದರನ ಸಲಹಿದೆ.